ಮೈಸಿ ವರದಿ ಬಂತು, ಕರ್ನಾಟಕ ಏಕೀಕರಣ ಆಯಿತು. ಮೈಸೂರು ನೋಡ್ರಿ ಹೆಂಗ್ ಬೆಳವಣಿಗೆ ಆಯಿತು ಬಂಧುಗಳೇ. ಮೈಸೂರು ಹಳೆ ಸಂಸ್ಥಾನದಲ್ಲಿ ಹನ್ನೊಂದು ಡ್ಯಾಮ್ಗಳೆಲ್ಲ ಇಪ್ಪತ್ತೈದು ವರ್ಷದಾಗ ಮುಗಿದು ಎಪ್ಪತ್ತೈದು ವರ್ಷ ಆದ್ರೆ ಇನ್ನ ಅರವತ್ತೆಂಟರಿಂದ ಉತ್ತರ ಕರ್ನಾಟಕದಾಗ ನಮ್ಮ ಹಿಡ್ಕಲ ಮಲಪ್ರಭಾ ಸಣ್ಣ ಡ್ಯಾಮ ಎರಡು ವರ್ಷದಾಗ ಕಟ್ಟಿ ಮುಗ್ಸ್ಯಾರ. ದೊಡ್ಡ ಡ್ಯಾಮ್ಗಳು ಇನ್ನೂ ಆಗ್ಲಿಲ್ಲ, ನೀರಾವರಿ ಸಿಗ್ಲಿಲ್ಲ, ನಮ್ಮ ರೈತರ ಬದುಕು ಹಸನ ಆಗಲಿಲ್ಲ. ರೈತ ಇವತ್ತು ಎಷ್ಟು ಸಂಘಟನೆಗಳು ಎಲ್ಲರೂ ರೈತ ಹಸಿರು ಟಾವೆಲ್ ಹಾಕೊಂಡವ್ರೆ, ಆದ್ರೆ ಪರಿಸ್ಥಿತಿ ಸರ್ಕಾರಕ್ಕೆ ಸ್ಪಂದಿಸಬೇಕಾಗಿರ್ತಕ್ಕಂಥದ್ದು, ತೊಂದರೆಗಳನ್ನು ಬಗೆಹರಿಸಬೇಕಾಗಿರ್ತಕ್ಕಂಥದ್ದು, ಸಾಮಾಜಿಕ ವಾತಾವರಣದಲ್ಲಿ ರಾಜಕೀಯ ಇಡೀ ನಮ್ಮ ಹಳ್ಳಿಗಳನ್ನೆಲ್ಲ ಹಾಳು ಮಾಡ್ತಾ ಇದೆ ಬಂಧುಗಳೇ. ಮಕ್ಕಳು ರಾಜಕೀಯ ರಹಿತವಾಗಿ ಬೆಳೆಯುವಂಥ ಪಾಲಕರು ನೀವಾಗ್ಬೇಕು. ಆ ಮಕ್ಕಳಲ್ಲಿ ಸತ್ಯ, ಧರ್ಮ, ನ್ಯಾಯ, ನೀತಿ, ಸಂಸ್ಕೃತಿ, ಸಂಸ್ಕಾರ, ನನ್ನವರು ನಮ್ಮವರು ಎನ್ನುವಂಥದ್ದು ಈ ಶಿಕ್ಷಣದಿಂದ ಬರ್ಬೇಕು. ಶಿಕ್ಷಣವಂತರೇ ಎಲ್ಲ ಸರ್ಕಾರಿ ಇಲಾಖೆಗಳಲ್ಲಿ ಎಷ್ಟು ಭ್ರಷ್ಟಾಚಾರಕ್ಕೆ ಮುಂದಾಗಕತ್ತಾರ ನೋಡ್ರಿ. ಒಬ್ಬ ರೈತ ಒಂದು ಏನೋ ಪಾಣಿ ನಕಲ್ ತಗೊಳಕ್ ಹೋಗ್ಬೇಕಾದ್ರೆ ನೂರಾರು ರೂಪಾಯಿ ಒಂದ್ ದಿನ ವೇಸ್ಟ್. ಮತ್ತೆ ಈ ಶಾಲೆ ಕಲ್ತವ್ರೆಲ್ಲ ಈ ಭ್ರಷ್ಟಾಚಾರಕ್ಕೆ ಇಳಿದು ಬಿಟ್ರೆ ಮತ್ತೆ ನಮ್ಮ ಮಕ್ಕಳನ್ನು ಶಾಲೆ ಕಲ್ಸೋದು ಅವಶ್ಯಕತೆ ಏನೈತಿ? ಸರ್ಕಾರದ ಸಂಬಳ, ಪೆನ್ಷನ್ ಎಲ್ಲ ಇದೆ ನೌಕರದಾರರಿಗೆ. ಆದ್ರೂ ಶಿಕ್ಷಕ ವೃತ್ತಿ ಅದಕ್ಕೆ ಎಲ್ಲಕ್ಕಿಂತ ಪವಿತ್ರ ಅಂತ ಹೇಳಿದೆ ನಾನು. ಶಿಕ್ಷಕ ಸಮರ್ಥವಾದ ರಾಷ್ಟ್ರದ ರಕ್ಷಕ ಆಗ್ಬೇಕಾದ್ರೆ ಈಗಿನ ಪೀಳಿಗೆಗೆ ಮುಂದೆ ನಮ್ಮವರಿಗೆ ಬರುವವರಿಗಾಗಿ ಅವರು ಒಳ್ಳೆಯ ವಿದ್ಯಾರ್ಥಿಗಳಾಗಬೇಕು, ಒಳ್ಳೆಯ ಸಮಾಜ ಸೇವಕರಾಗಬೇಕು, ಭ್ರಷ್ಟಾಚಾರ ರಹಿತವಾಗಿರ್ತಕ್ಕಂಥದ್ದು. ನಾನು ಒಂದು ಉದಾಹರಣೆ ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ ದಯವಿಟ್ಟು. ಹತ್ತೊಂಬತ್ ನೂರ ತೊಂಬತ್ತೊಂದರಲ್ಲಿ ನಾನು ಸಂಬಳ ಮಾಡಿಸ್ಕೊಂಡು ಬರಾಕ್ ಬೆಂಗಳೂರಿಗೆ ಹೋಗಿದ್ದೆ. ನನ್ನಂಥವ್ರು ಸುಮಾರು ಒಂದು ಆರ್ನೂರು ಚಿಲ್ಲರೆ ಜನ ಇದ್ದೀವಿ ನಾವು. ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಇದ್ರು, ಮದ್ರಾಸ್ರವರು ಒಬ್ರು ಫೈನಾನ್ಸ್ ಆಫೀಸರ್ ಇದ್ರು. ಆ ಫೈನಾನ್ಸ್ ಆಫೀಸರ್ಗೆ ಎಲ್ಲರೂ ಎರಡೆರಡು ಸಾವಿರ ಕೊಡೋಣ ಅಂತ ಹೇಳಿ ನಾವೊಂದು ಐದಾರು ನೂರು ಜನ ಒಂದು ಎರಡ್ ಮೂರು ಲಕ್ಷ ರೂಪಾಯಿನೇ ಕೂಡ್ಸಿದ್ದೀವಿ. ಅವ್ರ ಅಪ್ಪ ಬ್ರಿಟಿಷ್ ಅಧಿಕಾರಿಯಾಗಿ ಬೆಂಗಳೂರದಾಗ ನೆಲೆಸಿದ್ದಂತ, ಅವ್ರ ಅಪ್ಪ ಸಾಯುವಾಗ ಹೇಳಿದ್ದಂತ, ಕರ್ನಾಟಕ ನನಗೆ ನೆಲೆ ಕೊಟ್ಟಿದೆ, ನಿಮ್ಮನ್ನು ಶಿಕ್ಷಣ ಮಾಡಿಸಿನಿ, ನಿನ್ನ ನೌಕರಿದಾಗ ಒಂದ್ ರೂಪಾಯಿ ಲಂಚ ಮುಟ್ಟುವಂಗಿಲ್ಲ ಅಂತ ಹೇಳಿ ಪ್ರಮಾಣ ಮಾಡಿಸಿದ್ದಂತ ಅವನು ಆರ್ ಷಣ್ಮುಗಮ್ ಅಂತ ಹೇಳಿ. ಆಮೇಲೆ ನಾವು ಎರಡು ಲಕ್ಷ ಚಿಲ್ಲರೆ ಕೊಟ್ಟಿವಿ, ಕೆಳಗಿನವ್ರಿಗೆ ಒಂದಿಷ್ಟು ಇಷ್ಟು ಕೊಟ್ಟಿವಿ. ಅವ್ನ ಫೈನಾನ್ಸ್ ಆಫೀಸರ್ ಅವ್ನ ಫೈಲ್ ಸೈನ್ ಮಾಡಿದ್ರೆ ನಮ್ಮದು ಐದಾರು ನೂರು ಮಂದಿ ಸಂಬಳ ಆಗಿಬಿಡ್ತಿತ್ತು. ಅವಾಗ ಏನಾಗಿಬಿಡ್ತ್ರಿ, ಅವ್ನು ಮಧ್ಯಾಹ್ನದಾಗ ಊಟಕ್ಕೆ ಬಿಟ್ಟಾಗ ಬಾಕ್ಸ್ ಎಲ್ಲ ತಗೊಂಡು ಹೊರಗೆ ಬಂದ. ಅಲ್ಲ, ಅವನ ಹೊರಗೆ ಬಂದಲ್ಲ ಇವ ಮನುಷ್ಯ, ಇನ್ನ ಡಿಮಾಂಡ್ ಭಾಳ ಐತಿ ಉಂಡ, ಮತ್ ರೊಕ್ಕ ಗೊಳೆ ಮಾಡೋದು ಆಕತಿ ಅಂತ ಹೇಳಿ ನಾವು ತಿಳ್ಕೊಂಡಿವಿ. ಅವ್ ಬಂದು ಒಂದ್ ಮಾತು ಹೇಳಿದ, ಈ ರೊಕ್ಕ ಕೊಡಾಕ ಯಾರು ಬಂದಿದ್ರಿ, ಈ ರೊಕ್ಕ ನನ್ನ ಮುಂದೆ ಯಾರ್ಯಾರ್ದು ಎಷ್ಟು ಇಸ್ಕೊಂಡಿರಿ ಅವ್ರದೆಲ್ಲ ಈಗ ಕೊಟ್ಟು ಬಿಡ್ರಿ, ನಾ ಫೈಲ್ ಸಹಿ ಮಾಡಿರ್ತೀನಿ, ರೊಕ್ಕ ಕೊಟ್ರಿ ಅಂದ್ರೆ ನಿಮ್ ಫೈಲ್ ನಾನ ತಂದು ಕೊಡ್ತೀನಿ ಹೊರಗಂದ. ಅಂತ ಮನುಷ್ಯ ಇದ್ದ.
ಇವತ್ತು ಲೋಕಾಯುಕ್ತ, ಲೋಕಪಾಲ, ಸರ್ಕಾರಿ ನೌಕರರ ಭ್ರಷ್ಟಾಚಾರ, ದಿನ ಬೆಳಗಾದ್ರ ಅತ್ಯಾಚಾರ, ದೌರ್ಜನ್ಯ, ಇವೆಲ್ಲ ಮಹಿಳೆಯರ ಮೇಲೆ ಆಗ್ತಕ್ಕಂಥ ಲೈಂಗಿಕ ಹಗರಣಗಳು. ಅವಿದ್ಯಾವಂತರು ಒಬ್ರಾದ್ರೂ ಅದಾರ ನೋಡ್ರಿ, ಎಲ್ಲರೂ ವಿದ್ಯಾವಂತರೇ. ಭಯೋತ್ಪಾದಕರಾದವ್ರು ಎಲ್ಲರೂ ಮಾಸ್ಟರ್ ಡಿಗ್ರಿ ಮಾಡಿದವ್ರೆ. ಯಾಕೆ ಇದೆಲ್ಲ ನಮ್ಗೆ ಬೇಕಾಗಿದೆ? ಹಾಗಾದ್ರೆ ಶಿಕ್ಷಣ ತನ್ನ ಮೌಲ್ಯವನ್ನ ಎಲ್ಲಿ ಕಳೆದುಕೊಳ್ತಾ ಇದೆ? ಪಾಲಕರು ಮಕ್ಕಳ ಜೊತೆಗೆ ಸರಿಯಾದ ಸಂಪರ್ಕದಲ್ಲಿ ಇಲ್ಲ ಅಂತೇಳಿ ಇವೆಲ್ಲ ಬೆಳವಣಿಗೆಗಳಾಗಿದ್ದಾವೆ. ಈ ಅನ್ನದ ಋಣ, ಈ ನೆಲದ ಋಣ, ಈ ಕುಟುಂಬದ ಋಣ, ಈ ಮಣ್ಣಿನ ಋಣ ನನ್ನ ಮೇಲಿದೆ, ನಾನು ಸತ್ಯವಂತನಾಗಿ ಬದುಕ್ತೇನೆ ಎನ್ನುವಂಥದ್ದು ವಿದ್ಯೆ ಶಿಕ್ಷಣದಲ್ಲಿ ಇಲ್ಲ ಬಂಧುಗಳೇ. ಅದು ನಮ್ಮ ಸಮಾಜವನ್ನ ಹಾಳು ಮಾಡ್ತಾ ಇದೆ. ಅದಕ್ಕೆ ನೀವು ಬಸ್ತವಾಡದ ಪಾಲಕರು, ಸುತ್ತಲಿನ ಪಾಲಕರು ಮಕ್ಕಳ ಜೊತೆಗೆ ದಿನ ಒಂದು ಅರ್ಧ ಗಂಟೆ ಕುಳಿತು ಅವರ ಭಾವನೆಗಳಿಗೆ ಸ್ಪಂದಿಸಿ ಅವರ ತೊಂದರೆಗಳನ್ನು ನಿವಾರಣೆ ಮಾಡ್ತಕ್ಕಂಥ ಪಾಲಕರಾದ್ರಿ ಅಂದ್ರೆ ನಾಳೆ ಸಮಾಜದಲ್ಲಿ ನಿಮ್ಮ ಮಕ್ಕಳು ಉನ್ನತವಾದ ಹುದ್ದೆಗಳನ್ನು ಅಲಂಕಾರ ಮಾಡಿದಾಗ ಆವಾಗ ನಿಮಗೆ ಗೌರವ ಮನೆಯವರೆಗೆ ಬರ್ತದೆ. ಹಿಂದೆ ಗುರು ಇಲ್ಲ, ಮುಂದೆ ಗುರಿ ಇಲ್ಲ ಎನ್ನುವಂಥದ್ದನ್ನು ಕುವೆಂಪು ಅವರು ಹೇಳಿದ್ರು. ಆದ್ರೆ ವಿದ್ಯೆ ಇದ್ದವನ ಮುಖವು ಮುದ್ದು ಬರುವಂತಿಕ್ಕು, ವಿದ್ಯೆ ಇಲ್ಲದವನ ಬರಿ ಮುಖವು ಆಳುವರು ಹದ್ದಿನಂತಿಕ್ಕು ಎನ್ನುವಂಥದ್ದು ಸರ್ವಜ್ಞ ಹೇಳಿದ್ನಲ್ಲ. ಎಂಥ ದಾರ್ಶನಿಕರ ಚರಿತ್ರೆಗಳನ್ನ ಆ ಮಕ್ಕಳಿಗೆ ತಾವೆಲ್ಲ ತಿಳಿಸ್ರಿ. ಒಳ್ಳೆಯ ವ್ಯವಸ್ಥೆಯಿಂದ ಈ ಶಾಲೆಯ ಮುನ್ನಡೆಯಲಿ. ನಿಮ್ಮೆಲ್ಲರ ಸಹಕಾರ, ಅವರು ಬೇರೆ ಊರಿನಿಂದ ಬಂದು ಇಲ್ಲಿ ಶಾಲೆಯನ್ನು ತೆಗೆದಾರಲ್ಲ, ಅವರಿಗೆ ಇನ್ನೊಂದು ವ್ಯವಸ್ಥೆಯ ಪ್ರಕಾರ ಇನ್ನೊಂದು ಚಪ್ಪಾಳೆಯನ್ನು ಕೊಡ್ರಿ. ನನ್ನನ್ನು ಸಹಿತ ಕರೆದಿದ್ದೀರಿ. ತಮಗೆಲ್ಲರಿಗೂ, ಇಲ್ಲಿ ಸಿಬ್ಬಂದಿಗೆ, ಆಡಳಿತ ಮಂಡಳಿಗೆ, ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರಿಗೆ ವಂದಿಸಿ ನನ್ನ ಮಾತುಗಳನ್ನು ನಿಮ್ಮೆಲ್ಲರ ಪಾದಗಳಿಗೆ ಅರ್ಪಣೆ ಮಾಡಿದ್ದೇನೆ. ಒಳ್ಳೆಯದಾಗಿರುವಂಥದ್ದನ್ನು ಬಹಳ ದಿನಗಳ ಕಾಲ ನೆನಪಿಟ್ಕೊಳ್ರಿ. ಗೊಳ್ಳಂತೂ ಹೇಳಿಲ್ಲ, ಅದನ್ನೆಲ್ಲ ಬಿಟ್ಬಿಡ್ರಿ. ನಾವು ನೀವು ಕೂಡಿ ಸಮಾಜದ ಸುಧಾರಕರಾಗಬೇಕು. ನಾಳಿನ ಮಕ್ಕಳನ್ನು ಸರಿಯಾದ ರೀತಿಯಲ್ಲಿ ಬೆಳೆಸಿ ಸುಸಂಸ್ಕೃತರನ್ನಾಗಿ ಮಾಡುವಂಥ ವ್ಯವಸ್ಥೆ ಈ ಶಾಲೆಯಿಂದ ನಮ್ಮ ತಾಲೂಕಿಗೆ ಹೆಸರಾಗಲಿ ಅಂತೇಳಿ ಎಲ್ಲರಿಗೂ ವಂದಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.